2013ರಲ್ಲಿ ಸಾದನಹಳ್ಳಿ ಎಂಬ ಗ್ರಾಮದಲ್ಲಿ ಸರ್ವೆ ನಂಬರ್ 72/1, 72/11ರಲ್ಲಿ 2 ಎಕರೆ, 2.5 ಎಕರೆ ಜಾಗದಲ್ಲಿ ಪುಟ್ಟಪ್ಪ ಬಿ ಅನ್ನೋರು ಲೇಔಟ್ನ ಮಾಡಿದ್ದಾರೆ. ಆ ಲೇಔಟ್ನ ಮಾಡಿ, ಅಂದರೆ ಅನಧಿಕೃತ ರೆವಿನ್ಯೂ ಬಡಾವಣೆಯನ್ನು ಮಾಡಿದ್ದಾರೆ. ಆ ರೆವಿನ್ಯೂ ಬಡಾವಣೆಯಲ್ಲಿ 20, 30, 30, 40 ಸೈಟ್ಗಳನ್ನ, ಅಂದಾಜು 160 ಸೈಟ್ಗಳನ್ನ ಮಾಡಿದ್ದಾರೆ. ಆ 160 ಸೈಟಲ್ಲಿ 2013ರಲ್ಲಿ 60ರಿಂದ 70 ಜನಕ್ಕೆ ನಿವೇಶನಗಳನ್ನ ಮಾರಿದ್ದಾರೆ. ಶುದ್ಧ ಕ್ರಯಪತ್ರ, ಜನರಲ್ ಪವರ್ ಆಫ್ ಅಟಾರ್ನಿ, ಅದು ಸ್ವಯಾರ್ಜಿತವಾಗಿ ಬಂದಂಥ ಸ್ವತ್ತಾಗಿರೋದ್ರಿಂದ ನಮ್ಮ ಮಕ್ಕಳ ಸೈನು ಅವಶ್ಯಕತೆ ಇಲ್ಲ ಅಂತ ಹೇಳಿದರು. ಆದರೂ ಕೂಡ ನಾವು ಬೇಕು ಅಂತ ಕೇಳಿದ್ದಕ್ಕೆ ಅವ್ರ ಮಕ್ಕಳು, ಮೂರು ಜನ ಮಕ್ಕಳು ಕೂಡ ಸೈನ ಕೊಟ್ಟಿದ್ದಾರೆ. ರಚಿತಾ BP, ಜಿತೇಶು ಮತ್ತು ಜಾಗೃತಿ ಅನ್ನೋರು ಸೈನ ಕೊಟ್ಟಿದ್ದಾರೆ. ಈ ಒಂದು ಜಾಗನ ನಾವು ಅವತ್ತಿಂದನೂ ಕೂಡ ಇವತ್ತುವರೆಗೆ ಕರೆಂಟ್ ಬಿಲ್ಲು ಕಟ್ಕೊಂಡು, ಅಲ್ಲಿ 11Bನೂ ಮಾಡಿಸ್ಕೊಂಡು ಬಂದಿದ್ದೀವಿ, ಆ ವಾಸ ಮಾಡ್ಕೊಂಡು ಬಂದಿದ್ದೀವಿ. ಆ ಒಂದು ಜಾಗದಲ್ಲಿ ಇವಾಗ ಅವರು 2020, 2020ರಲ್ಲಿ ಕರೋನಾ ಟೈಮಲ್ಲಿ ಅವರ ತಂದೆ ಮತ್ತು ಅವರ ತಾಯಿ ಮರಣ ಹೊಂದಿದ ನಂತರ ಅವರ ಮಕ್ಕಳು ಉದ್ದೇಶದಿಂದ ಏನು ಮಾಡಿದ್ದಾರೆ, ಅದನ್ನು ಪೌತಿ ಖಾತಾ ಮಾಡಿ ಅಕ್ರಮವಾಗಿ ಮರೆಮಾಚಿ, ಯಾರಿಗೂ ಗೊತ್ತಾಗ್ದಂಗೆ, ನಮಗೂ ಗೊತ್ತಾಗ್ದಂಗೆ ಪೌತಿ ಖಾತೆ ಮಾಡಿಸ್ಕೊಂಡು ಇವಾಗ ಅದನ್ನು ಬೇರೆಯವ್ರಿಗೆ, ಮತ್ತೊಬ್ಬರಿಗೆ ಖಾಲಿ. ಈಗ ಕೆಲವೊಬ್ರು ಎರಡೆರಡು ಸೈಟ್ ತೊಗೊಂಡಿದ್ದಾರೆ, ಒಬ್ಬೊಬ್ರು ಒಂದೊಂದು ಸೈಟ್ ತಗೊಂಡಿದ್ದಾರೆ. ಮನೆ ಕಟ್ಟಿರುವಂಥವ್ರು ACCTನ ಮನೆಗಳಿದೆ ಅಂತ ಅವರೇ, ಪುಟ್ಟಪ್ಪ ಅವರೇ ಬರ್ಕೊಟ್ಟಿದ್ದಾರೆ. ಆಲ್ರೆಡಿ ಅಲ್ಲಿ ACCTನ ಮನೆ ಇದೆ, ಕರೆಂಟ್ ಬಿಲ್ ಇದೆ, ನೀರಿನ ವ್ಯವಸ್ಥೆ ಅವರೇ ಮಾಡಿದ್ದಾರೆ, ರೋಡಿನ ವ್ಯವಸ್ಥೆನೂ ಅವರೇ ಮಾಡಿದ್ದಾರೆ. ಜನ ಈಗ ಆಲ್ರೆಡಿ ಶ್ರೀ ಚಾಮುಂಡೇಶ್ವರಿ ರೆವಿನ್ಯೂ ಬಡಾವಣೆ ಅಂತೇಳಿ ಅಲ್ಲಿ ಸಂಘ 2018-19ರಲ್ಲಿ ರಚನೆಯೂ ಕೂಡ ಆಗಿದೆ. ಈ ಆಗಿರ್ತಕ್ಕಂಥ ಟೈಮಲ್ಲಿ ಇವರು ದುರಾದುದ್ದೇಶದಿಂದ 2020ರಲ್ಲಿ ಅವ್ರ ತಂದೆ ಮರಣ ಹೊಂದಾದ್ಮೇಲೆ ಪೌತಿ ಖಾತಾ ಮಾಡಿ ನಮಗೆ ಅಲ್ಲಿ ರಾಗಿ ಬೆಳೀತಾ ಇದ್ದೀನಿ, ಶುಂಠಿ ಬೆಳೀತಾ ಇದ್ದೀನಿ ಅಂತೇಳಿ ಇವಾಗ ಅವರು ಅಕ್ರಮವಾಗಿ ಬೇರೆಯವ್ರಿಗೆ ಮತ್ತೆ ಜಮೀನಿನ ನಮ್ಮ ಇರ್ತಕ್ಕಂಥವ್ರಿಗೆ ನೀವು ಅಲ್ಲಿ ಅಕ್ರಮವಾಗಿ ಬಂದಿದ್ದೀರಾ ಅಂತೇಳಿ ನಿಮ್ಮನ್ನ ಹೋಗ್ಬೇಕು ಅಂತೇಳಿ ಪೊಲೀಸವ್ರಿಗೆ ನಾವು ಕೊಟ್ಟರು ಕೂಡ, ಮನವಿ ಮಾಡ್ಕೊಂಡ್ರು ಕೂಡ ಪೊಲೀಸವ್ರನ್ನ ಒಳಗಡೆ ಹಾಕೊಂಡು, ಬುಟ್ಟಿಗೆ ಹಾಕೊಂಡು ಅವರು ದುಡ್ಡುಗಳು ಲಂಚಗಳನ್ನ ಕೊಟ್ಕೊಂಡು ನಮಗೆ ತೊಂದರೆ ನೀಡ್ತಾ ಇದ್ದಾರೆ. ನಮ್ಮ ಆಲ್ರೆಡಿ ಅಲ್ಲಿ 5 ಕುಂಟೆ, 5.25 ಕುಂಟೆನ ಈಗ 6 ತಿಂಗಳ ಹಿಂದೆ ಪೋಡಿ ಮಾಡಿದ್ದಾರೆ. ಅಂದರೆ ಖಾತೆ ಇದನ್ನು ಮಾಡಿ ಮನೆಗಳು ಇದ್ರೂ ಕೂಡ, ರೋಡು, ಡ್ರೈನೇಜು ಎಲ್ಲ ಇದ್ರೂ ಕೂಡ ಅಲ್ಲಿ ಪೋಡಿ ಮಾಡಿದ್ದಾರೆ. ಅಧಿಕಾರಿಗಳಿಗೆ ಲಂಚವನ್ನು ನೀಡಿ ಅವರು 5.25 ಕುಂಟೆನ ಪೋಡಿ ಮಾಡಿ ಏನು ಮಾಡಿದ್ದಾರೆ, ಅಲ್ಲಿ ಕೇಳಕ್ಕೆ ಆ ಜಾಗದಲ್ಲಿ ಮನೆ ಇದೆ, ಮನೆ ಇದ್ರೂ ಕೂಡ ಅವರು ಪೋಡಿ ಹೆಂಗೆ ಮಾಡಿದ್ರು? ಯಾರು ಈ ಅಧಿಕಾರಿಗಳು? ಸ್ಥಳ ಮಾಜರು ಮಾಡ್ದಾನೆ ಹೆಂಗೆ ಮಾಡಿದ್ರು ಅಷ್ಟೇ ಕೇಳ್ತಾರದು ನಾವು. ಸ್ಥಳ ಮಾಜರು ಮಾಡಿ ಮಾಡಿ ಈಗಲೂ ಕೂಡ ಅವರು ಸ್ಥಳಕ್ಕೆ ಬರಲಿ. ಅಲ್ಲಿ ಮನೆಗಳು 60 ಮನೆಗಳು ಇಲ್ಲ ಅಂತ ಹೇಳಿದ್ರೆ ಅವ್ರು ಹೇಳ್ದಂಗೆ ನಾವು ಕೇಳಕ್ಕೆ ರೆಡಿ. 60 ಮನೆಗಳಿದ್ದು ಆಲ್ರೆಡಿ ರೆವಿನ್ಯೂ ಬಡಾವಣೆ ಆಗಿರ್ತಕ್ಕಂಥ ಜಾಗನ ಇವರು ಹೆಂಗೆ ಅಧಿಕಾರಿಗಳು ದುಡ್ಡುಗಳನ್ನು ಬಳಸ್ಕೊಂಡು ಲಂಚಗಳನ್ನ ತಗೊಂಡು ಏನಕ್ಕೆ ಈ ರೀತಿ ಮಾಡಿದ್ದಾರೆ? ನಮ್ಮ ಮನವಿ ಒಂದೇ, ಆ ಸ್ಥಳಕ್ಕೆ ಬರಲಿ, ಸ್ಥಳ ಮಾಜರು ಮಾಡಲಿ, ಅಲ್ಲಿ ನಿವೇಶನಗಳು ಇದ್ದರೆ ಮಾತ್ರ ಆ ಒಂದು ಜಾಗನ ಪೋತಿ ಖಾತೆನ ಕ್ಯಾನ್ಸಲ್ ಮಾಡಲಿ. ಜಾಗ ಪೋತಿ ಖಾತೆ ಕ್ಯಾನ್ಸಲ್ ಆಗಿದ ನಂತರ ಆ ಜಾಗಕ್ಕೆ ನಿವೇಶನಗಳು ಅಂತ ಕೂರ್ಲಿ. ಇದೇ ನಮ್ಮ ಮೂಲ ಉದ್ದೇಶ. ಇದು ಬಿಟ್ಟು ನಮ್ಮ ಹತ್ರ ಸರ್, ನಾವು ಅಲ್ಲಿ ವಾಸ ಇದು ನಿಮಗೆ ತೋರಿಸ್ತಾ ಇದ್ದೀನಿ. ಅಲ್ಲಿ ಮನೆಗಳಾಗಿರೋದಕ್ಕೆ ನಮ್ಮ ಹತ್ರ ಪ್ರೂಫ್ ಇದೆ. ನಮ್ಮದು ಸಂಘ ರಚನೆ ಆಗಿರೋದು 2018-19ರಲ್ಲಿ. ಶ್ರೀ ಚಾಮುಂಡೇಶ್ವರಿ ಬಡಾವಣೆ ನಿವಾಸಿಗಳ ಕ್ಷೇಮಾಭಿವೃದ್ಧಿ ಸಂಘ ಇದೆ. ಮನೆಗಳದ್ದು ಫೋಟೋ ಇದೆ. ಬಂದು ಸ್ಥಳ ಮಾಜರ್ ಮಾಡಲಿ. ಬೋರ್ವೆಲ್ ನೀರಿನ ವ್ಯವಸ್ಥೆ ನಡೀತಾ ಇದೆ. ಅವರು ಅನಧಿಕೃತವಾಗಿ ಮಾಡಿರ್ತಕ್ಕಂಥ ಬಡಾವಣೆ ಮ್ಯಾಪ್ ಇದೆ, ನಕ್ಷೆ ಇದೆ. ನಾವು ಅವರು ನಮಗೆ ನಾವು ಅಲ್ಲಿ ಇರ್ತಕ್ಕಂಥದಕ್ಕೆ ಅವ್ರ ಪೌತಿ ಖಾತೆನ ಎಲೆಕ್ಟ್ರಿಸಿಟಿ ಬಿಲ್ ಇದೆ, 2013ರಿಂದ ಎಲೆಕ್ಟ್ರಿಸಿಟಿ ಬಿಲ್ ಇದೆ, ಮತ್ತೆ 11B ಆಗಿದೆ.
ಖಾತಾ ಮಾಡ್ಕೊಂಡಿದ್ದಾರೆ
ಈಗ 11Bನೂ ಮಾಡಿದ್ದಾರೆ. 11 ಈಗ ಮನೆಗಳು ನೋಡಿ.
ಪಂಚಾಯತಿಲಿ ರೋಡು ಇದೆಲ್ಲ ಸೇರಿಸಿ ಮನೆ ಕಟ್ಟಿರೋದನ್ನ ಆವಾಗಲೇ ರಿಜಿಸ್ಟರ್ ಆಗಿದೆ ಸಬ್ ರಿಜಿಸ್ಟರ್ ಆಫೀಸಲ್ಲಿ. ಇನ್ನು ಉಳ್ಕೆಯವರಿಗೆ ಮಾಡ್ಕೊಡ್ಬೇಕು ಅನ್ನೋಷ್ಟರೊಳಗಡೆ ಕೋವಿಡ್ ಬಂತು. ಈ ಮಹಾಮಾರಿಯಿಂದ ಎಷ್ಟೋ ನಮ್ಮ ಬಡಾವಣೆ ಇರ್ತಕ್ಕಂಥ ತಂದೆ ತಾಯಿಗಳು ಅವರೆಲ್ಲ ಸುಮಾರು ಜನ ತೀರ್ಕೊಂಡ್ರು. ಇವರು ಪುಟ್ಟಪ್ಪ ಅವರು ಮತ್ತು ಅವರ ಧರ್ಮಪತ್ನಿಯವರು ಕೂಡ ತೀರ್ಕೊಬಿಟ್ರು. ಆಗ ನಾವು ಏನು ಹಿಂಗೆ ನಮ್ದೇನೋ ನಾವು ಅವ್ರ ಸ್ವಯರ್ಜಿತ ಆಸ್ತಿ ಅಲ್ವಾ, ಅವ್ರು ಮಾಡ್ಕೊಟ್ರೆ ನಮಗೆ ಭಯ ಇಲ್ಲ ಅಂತ ಸುಮ್ಮನಿದ್ದು. ಇವರು ಪುಟ್ಟಪ್ಪ ಅವರ ಮಗನಾದ ಜಿತೇಶ್ ಮತ್ತು ಜಾಗೃತಿಯವರು ಮತ್ತು ರಚಿತಾ ಅವರು ಈ ಮೂರು ಜನ ಬಂದಿದ್ರು. ಜಿತೇಶ್ ಅವ್ರು ಕೂತ್ಕೊಂಡು ನೋಡಿ, ನಮ್ಮ ತಂದೆಯವ್ರಿಗೆ ಹಿಂಗೆ ಆಗೋಯ್ತು, ತಂದೆ ಇಬ್ಬರು ನಮಗೆ, ನಾನು ನಿರ್ಗತಿಕನಾಗಿದ್ದೀನಿ, ನನಗೆ ಯಾರೂ ಇಲ್ಲ, ನೀವು ಸಹಕಾರ ಕೊಡಬೇಕು, ನಾನು ನಿಮಗೆ ಅವ್ರು ಏನು ಹೇಳಿದರೆ ಅದೆಲ್ಲ ನಾನು ಮಾಡ್ಕೊಡ್ತೀನಿ. ಬಡಾವಣೆನ ಈಗ ಆಲ್ರೆಡಿ ಕರೆಂಟ್ ಕೊಟ್ಟಿದ್ದಾರೆ, ನೀರು ಕೊಟ್ಟಿದ್ದಾರೆ, ಇವರು ಅದಕ್ಕೆ ಡಾಂಬರ್ ಮಾಡಿಸ್ಕೊಡ್ತೀನಿ, ಯಾಕೆಂದರೆ ಜಾಸ್ತಿ ರೇಟಿಗೆ ನಾವು ಮಾರಿದ್ದೀವಿ, ಹಾಗಾಗಿ ಇದೆಲ್ಲ ಸೌಲಭ್ಯಗಳನ್ನ ಮಾಡ್ಕೊಡ್ಬೇಕು ಅಂತ ಅವ್ರು ಒಪ್ಕೊಂಡು ಎಲ್ಲರನ್ನೂ ಅವ್ರನ್ನ ಜನಗಳಿಗೆ ಒಪ್ಪಿಸಿ ನ್ಯಾಯ ಕೊಡ್ತೀನಿ ಅಂತ ಹೇಳಿ. ಯಾಕೆ ಅಂದರೆ ಅವರು ಪೋತಿ ಖಾತೆ ಮಾಡಿಸ್ಕೋಬೇಕಾಗಿತ್ತು. ಆ ಒಂದು ಕಾರಣಕ್ಕೆ ಅವರು ಈ ಥರ ಸಾಬು ಬೇಳಿ ಹೋಗಿ ಪೋತಿ ಖಾತೆನ ನಮ್ಮ ಯಾರ ಗಮನಕ್ಕೂ ಬರ್ದೇನೆ ಪೋತಿ ಖಾತೆ ಮಾಡಿಸ್ಕೊಂಡ್ರು. ಪಾಪ ಯಾರು ಕೇಳೋಕ್ಕೆ ನೋಡೋಕ್ಕೆ ಎಲ್ಲ ಎಲ್ಲೆಲ್ಲೋ ಅವರೇ. ಹಾಗಾಗಿ ಅವ್ರು ಯಾರು ಇದನ್ನು ಕಂಡಿಡಿಯೋಕ್ಕಾಗಿಲ್ಲ. ಹಾಗಾಗಿ ಬಂದಾಗ ಅವ್ರು ವಾಸ ಮಾಡ್ತಾಯಿದ್ರು. ಅವಾಗ ಏನು ಮಾಡಿದ್ರು, ನೋಡಪ್ಪ ಇದು ನಂದು ಸ್ವಯಾರ್ಜಿತವಾದ ಪಿತ್ರಾರ್ಜಿತವಾಗಿ ಬಂದಂಥ ಇದು ಆಸ್ತಿ, ಈ ಆಸ್ತಿಲಿ ನನಗೆ ಹಕ್ಕಿದೆ ನಮ್ಮ ಮೂರು ಜನಕ್ಕೆ, ಇದು ಸ್ವಯಾರ್ಜಿತ ಆಸ್ತಿ ಅಲ್ಲ ನಾವು ಅಪ್ಪಂದು. ಆಮೇಲೆ ಅವರು ಪುಟ್ಟಪ್ಪ ಅವ್ರು ಮಾರಿದಾಗ ಈ ಮೂರು ಜನ ಮಕ್ಕಳು ಕೂಡ ಸಹಿ ಮಾಡಿದ್ದಾರೆ. ಇವೆಲ್ಲರೂ ಮೂರು ಜನ ಮೇಜರ್ ಇದ್ದಾರೆ. ಇವರು ಸಹಿ ಒಪ್ಪಿ ಸೈನ್ ಹಾಕಿದ್ದಾರೆ. ಮಂತ ಮಾರಾದ್ಮೇಲೆ ನಮ್ಮದು ಸ್ವಯಾರ್ಜಿತ ಸ್ವಂತ ಪಿತ್ರಾರ್ಜಿತ ಆಸ್ತಿ ಅಂತೇಳಿ ಪುನಃ ಬಂದು ಅಲ್ಲಿ ಇಂಜೆಕ್ಷನ್ ಆರ್ಡ್ರು ತಂದಿದ್ದಾರೆ. ಏನಂತ, ನಾವು ಮೇಟ್ಗಲ್ಲಿ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದು, ಅವರು ಕಂಪ್ಲೇಂಟ್ ತಗೋತಾ ಇಲ್ಲ ಇದು ಅಂದ್ಬಿಟ್ಟು, ನಾವು ರಾಗಿ ಬೆಳೀತಾ ಇದೀವಿ, ಶುಂಠಿ ಬೆಳೀತಾ ಇದೀವಿ, ಉರುಳಿ ಬೆಳೀತಾ ಇದೀವಿ, ಇಂತಹ ಒಂದು ಜಮೀನಲ್ಲಿ ಇವರು ಅತಿಕ್ರಮ ಪ್ರವೇಶ ಮಾಡಿ ಇಲ್ಲಿ ಮನೆ ಕಟ್ಕೊಂಡು ವಾಸ ಮಾಡ್ತಾ ಇದ್ದಾರೆ, ನಾವು ಖಾಲಿ ಮಾಡಿ ಅಂದರೆ ಮಾಡ್ತಾ ಇಲ್ಲ ಅಂತೇಳಿ ಅವರು ಕಂಪ್ಲೇಂಟ್ ಇದು ಮಾಡಿ ಕೋರ್ಟ್ಗೆ ಮೂವ್ ಮಾಡ್ತಾರೆ. ನಾವು ಈಗ ಮೇಟ್ಗಳ್ಳಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ನಮ್ಗೆ ನ್ಯಾಯ ಕೊಡಿ ಸರ್ ಹಿಂಗೆ ಅಂತಂದರೆ ಯಾರು ನಮ್ಮನ್ನ ಹತ್ರಿಕೆ ತಗ, ಯಾಕೆಂದರೆ ದುಡ್ಡು ಲಕ್ಷಾಂತರ ರೂಪಾಯಿ ಕೊಟ್ಬಿಟ್ಟಿದ್ದಾರೆ. ಒಂದು ಸೈಟ್ ಮಾಡಿದ್ರೆ 30 ಲಕ್ಷ ಎಲ್ಲರಿಗೂ ಹಂಚ್ಬಿಡ್ಬೋದು. ನಾವು ಬಡವ್ರು ಏನು ಮಾಡೋದು? ಈ ಥರ ಹಂಚಿ ಅವರು ಪೊಲೀಸ್ 50ರಿಂದ 100 ಸೈಟು, 100 ಸೈಟ್ ಸೇಲ್ ಮಾಡೋರು ಸರ್.
ಒಟ್ಟು ಎಷ್ಟು ಜನಕ್ಕೆ ಇದು ಆಗ್ಬೇಕು? ಇವಾಗ ಸರ್ 20 ಜನಕ್ಕೆ
100 ಸೈಟಲ್ಲಿ 50ರಿಂದ 70 ಮನೆಗಳು ಆಗಿದೆ ಸರ್. ಎಲ್ಲ ದೊಡ್ಡ ದೊಡ್ಡ ಮನೆಗಳು ಕಟ್ಟಿದ್ದಾರೆ.
ಈಗ ಮನೆಗಳಿಗೆ ದುಡ್ಡು ವಾಪಸ್ ಕೊಟ್ಬಿಡ್ತಾ ಇದೀವಿ ಅಂತಂದ್ರೆ ಏನ್ ಹೇಳ್ತಾ ಇದ್ದಾರೆ?
ಆಮೇಲೆ ಯಾರು ಅವರು ಒಂದಷ್ಟು ಜನಕ್ಕೆ ಯಾರ್ಯಾರು ಸ್ಟ್ರಾಂಗ್ ಇರೋ ಅಂಥವ್ರಿಗೆ ನೋಡಿ ಅವರು ಒಂದು 30 ಜನಕ್ಕೆ ಕಂಪ್ಲೇಂಟ್ ಮಾಡಿದ್ರು, ನೋಟಿಸ್ ಕಳಿಸಿದ್ರು, ಇಂಜೆಕ್ಷನ್ ಆರ್ಡರ್ ತಂದರು. ಅದರಲ್ಲಿ ಕೆಲವ್ರಿಗೆ ಎದುರಿಸಿ ಕೆಲವ್ರಿಗೆ 6 ಲಕ್ಷ ಕೊಟ್ಟವ್ರೆ, ಕೆಲವ್ರಿಗೆ 8 ಲಕ್ಷ ಕೊಟ್ಟವ್ರೆ, ಕೆಲವ್ರಿಗೆ 10 ಲಕ್ಷ ಸೆಟ್ಲ್ಮೆಂಟ್ ಅವರೇ ಮಾಡ್ಬಿಟ್ಟವ್ರೆ. ಯಾಕೆಂದರೆ ಅದು 25 ಲಕ್ಷ ಓಡ್ತಾ ಇದೆಯಲ್ಲ, ಹಂಗಾಗಿ ಅವರು ಅವ್ರಿಗೆ ಎದುರಿಸಿ ಅದು ಎಷ್ಟೋ ಜನ ನಮ್ಗೆ ಯಾಕಪ್ಪ ಬೇಕು ಇದು ರೆವಿನ್ಯೂ ಅಂತ ಅಂದ್ಬಿಟ್ಟು ಅವರು ವಾಪಸ್ ಇಸ್ಕೊಂಡು ಸುಮ್ಮನಿದ್ದಾರೆ.
ಈ ನಿಮ್ಮನ್ನ ಮುಂದಿನ ಹೋರಾಟ ಏನ್ ಸರ್?
ನಾವು ಈಗ ಒಂದು 15ರಿಂದ 20 ಜನ ನಮಗೆ ಸೈಟೇ ಬೇಕು, ನಾವು ಮೈಸೂರಲ್ಲಿ ನಾವು ಪ್ರಾಣ ಇರೋವರೆಗೂ ಇನ್ನು ಈ ಥರ ಸೈಟ್ ತಗೊಳಕ್ಕಾಗಲ್ಲ, ನಾವು ಆ ಕಾಲದಲ್ಲಿ ಕಷ್ಟಪಟ್ಟು ನಮ್ಮ ತಂದೆ ತಾಯಿ ಬೆವರು ಸುರಿಸಿ ತಗೊಂಡಿದ್ದೀವಿ ಅಂತ ಹೇಳಿ ನಮಗೆ ಸೈಟ್ ಬೇಕೇ ಬೇಕು ಅಂತ ನಾವು ಇದೆಲ್ಲ ಗೊತ್ತಾದ್ಮೇಲೆ ಎಲ್ಲರೂ ಒಗ್ಗೂಡಿಸಿ ನಮ್ಮ ಸಂಘದಿಂದ ಅವರೆಲ್ಲರನ್ನು ಕರೆಸಿ ಈ ಥರ ಆಗಿದೆ, ನಿಮಗೆ ಏನು ಅನ್ಯಾಯ ಆಗಲ್ಲ, ನಿಮಗೆ ನ್ಯಾಯ ಕೊಡಿಸ್ತೀವಿ, ಸರ್ಕಾರದ ಮಟ್ಟಕ್ಕೆ ಹೋಗಿ ನಾವು ನಾವು ನಮ್ಮದು ಸಂಘಟನೆಗಳಿದೆ, ನಮ್ಮದೇ ಸಂಘ ಇರೋದ್ರಿಂದ, ನಮ್ಗೆ ಸಂಘಕ್ಕೆ ರಿಜಿಸ್ಟರ್ಡ್ ಆಗಿರೋದ್ರಿಂದ ನಮಗೊಂದು ವ್ಯಾಲ್ಯೂ ಇದೆ. ನಾವು ಎಷ್ಟು ಯಾವುದೇ ಮಟ್ಟಕ್ಕೆ ಹೋದರೂ ಇದನ್ನು ನಿಮ್ಗೆ ನ್ಯಾಯ ಕೊಡ್ತೀವಿ ಅಂತ ಹೇಳಿ ಅವರೆಲ್ಲ ನಮ್ಮ ನಂಬಿ ಬಂದಿದ್ದಾರೆ. ಹಾಗಾಗಿ ಅವರು 5 ಕುಂಟೆ ಮಾಡಿ ಸರ್ವೆ, ಮೊದಲು 1 ಕುಂಟೆ ಇತ್ತು, ನಂತರ 5 ಕುಂಟೆ ರಿಜಿಸ್ಟ್ರೇಷನ್ ಆಯಿತು. 5.25 ಕುಂಟೆನ ಒಬ್ಬರು 3 ಜನಕ್ಕೆ ಮಾರಿದ್ದಾರೆ. ಅದನ್ನು ಸ್ಕೆಚ್ ಮಾಡಿ, ಪೋಡಿ ಮಾಡಿ, ಅವ್ರಿಗೆ ರಿಜಿಸ್ಟರ್ ಮಾಡಿ, ಖಾತಾ ವರ್ಗಾವಣೆಯೂ ಕೂಡ ಮಾಡಿದ್ದಾರೆ. ಇದು ನಮ್ಗೆ ಗಮನಕ್ಕೆ ಈಗ ಕೆಲವು ದಿನದಲ್ಲಿ ಬಂದಿದೆ.
ಮೈಸೂರು ನಗರದ ಮೇಟ್ಗಳ್ಳಿ ಬಡಾವಣೆಯಲ್ಲಿರತಕ್ಕಂಥ ಶ್ರೀ ಚಾಮುಂಡೇಶ್ವರಿ ರೆವಿನ್ಯೂ ಬಡಾವಣೆಗಳ ಸಂಘದ ಸುಮಾರು ಒಂದು 70-80 ಜನ ಅಲ್ಲಿನ ನಿವಾಸಿಗಳು, ಏನು ಮಹಿಳೆಯರು ಪಾಪ ಬಂದು ಗೊಳೋ ಅಂತ ಹೇಳ್ತಾ ಇದ್ದಾರೆ. ಬೆಳಗ್ಗೆ ನಮಗೆ ನಮ್ಮ ಕರ್ನಾಟಕ ಸೇನಾಪಡೆಗೆ ಈ ವಿಚಾರ ಗೊತ್ತಾಯಿತು. ಅಲ್ಲಿ ಕಳೆದ ಸುಮಾರು ವರ್ಷಗಳಿಂದ 10-15 ವರ್ಷಗಳಿಂದ ಬಡಾವಣೆಯಲ್ಲಿ, ರೆವಿನ್ಯೂ ಬಡಾವಣೆಗಳಲ್ಲಿ ಜನಗಳು ವಾಸ ಮಾಡ್ತಾ ಇದ್ದಾರೆ. ಅವರ ತಂದೆ ಇದ್ದಂಥವರು ಭಾಳ ಒಳ್ಳೆಯವರು, ನಮಗೆಲ್ಲ ಸೇಲ್ ಮಾಡಿಕೊಟ್ಟಿದ್ರು. ನಾವು ಮನೆ ಕಟ್ಕೊಂಡು ನಾವು ರೇಷನ್ ಕಾರ್ಡು, KEB, ನೀರಿನ ಕಂದ ಎಲ್ಲ ಕಟ್ಕೊಂಡ್ಬರ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅವರು ಈಗ ಕೋವಿಡ್ನಲ್ಲಿ ನಿಧನರಾದ ನಂತರ 2-3 ವರ್ಷಗಳಿಂದ ಅವರ ಮಕ್ಕಳುಗಳು 3 ಜನ ಬಂದು ತೊಂದರೆ ಕೊಡ್ತಾ ಇದ್ದಾರೆ ಇಲ್ಲಿ ನಿವಾಸಿಗಳಿಗೆ. ಇದು ನಮ್ಮ ಜಾಗ, ನಮ್ಮ ತಂದೆ ಹೇಳದೆ ಕೊಟ್ಟಿದ್ದಾರೆ ಅಂತ ಬಹಳ ಗಲಾಟೆಗಳನ್ನ ಮಾಡಿ FIR ಎಲ್ಲ ಆಗಿ ಇವರಿಗೆ ಭಾಳ ತೊಂದರೆ ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ಏನು ಈಗ ಒಂದು 5 ಗುಂಟೆ ಜಾಗವನ್ನು ಅಲ್ಲಿ ಇಲ್ಲಿನ ಏನು ಇವರು ತಹಸೀಲ್ದಾರ್ ಇದ್ದಾರೆ ಹಾಗೂ ಇಲ್ಲಿ ರೆವಿನ್ಯೂ ಅಧಿಕಾರಿಗಳೆಲ್ಲ ಸೇರ್ಕೊಂಡು, AD ಎಲ್ಲ ಸೇರಿಕೊಂಡು 5 ಗುಂಟೆ ಜಾಗನ ಅಲ್ಲಿ ಉಳ್ಳಿ ಬೆಳೀತಾ ಇದ್ದಾರೆ ಅಂತ ರೆವಿನ್ಯೂ ಸ್ಟೇಟಸಲ್ಲೇ ಅದನ್ನ ವರ್ಗಾವಣೆನೂ ಮಾಡಿದ್ದಾರೆ ಖಾತಾ. ಇದು ನಿಜಕ್ಕೂ ಖಂಡನೀಯ, ಇದನ್ನ ಖಂಡಿಸ್ತಾ ಇದ್ದೀವಿ. ಯಾಕಂದ್ರೆ ಅಲ್ಲಿ ರೆವಿನ್ಯೂ ಮನೆಗಳಿರುವಾಗ ಇವರು ಮನೆಗಳು ಇರುವಾಗ ಇವರು ಹೆಂಗೆ ಇವರು RTCನ ವರ್ಗಾವಣೆ ಮಾಡ್ತಾರೆ? ಇದ್ರ ಬಗ್ಗೆ ತೀವ್ರವಾದ ತನಿಖೆಯನ್ನು ಮಾಡಬೇಕು. ಈ ಹಗರಣದಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೆ ಅಧಿಕಾರಿಗಳು, ಭ್ರಷ್ಟಾಧಿಕಾರಿಗಳು, ಅವ್ರನ್ನ ಜೈಲಿಗೆ ಹಾಕಬೇಕು. ಮತ್ತು ಈಗ ನಾವು ತಹಸೀಲ್ದಾರನ್ನ ಭೇಟಿ ಮಾಡಿದಾಗ ಇಂದು ನಾನು ವಿಡಿಯೋ ಕಾನ್ಫರೆನ್ಸಲ್ಲಿ ನಾಳೆ ಬಂದು ಸ್ಥಳ ಮಹಜರ್ ಮಾಡಿ ಏನು ಅಕ್ರಮವಾಗಿ ಅಲ್ಲಿ ಖಾತೆ ಮಾಡಿದೀವಿ ಅದನ್ನ ರದ್ದು ಮಾಡ್ತೀವಿ, ಆ ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದನ್ನು ಈ ಕೂಡಲೇ ಅವರು ನಾಳೆ ನಾಳಿದ್ರಲ್ಲಿ ಮಾಡಬೇಕು. ಇಲ್ಲಿನ ಏನು ಜನಗಳು ಬಡಾವಣೆ ನಿವಾಸಿಗಳು ವಾಸ ಮಾಡ್ತಾ ಇದ್ದಾರೆ, ಅವ್ರಿಗೆ ಉಳ್ಕೊಳ್ಳಿಕ್ಕೆ ಸರ್ಕಾರದಿಂದ ಅವ್ರಿಗೆ ನ್ಯಾಯ ಕೊಡಿಸ್ಬೇಕು.